ಈ ಥರ ಬೆಲ್ಲದ ಪಾನಕ ಮಾಡಿ ಕುಡಿದು ನೋಡಿ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಇದು ಒಂಥರ ಇನ್ಸ್ಟಂಟಾಗಿ ಮಾಡೋ ಕಬ್ಬಿನ ಜ್ಯೂಸ್ ಅಂತಲೂ ಹೇಳ್ಬೋದು. Hello friends, welcome to my channel. ಸಿಕ್ಕಾಪಟ್ಟೆ ರುಚಿಯಾಗಿರೋ ಈ ಬೆಲ್ಲದ ಪಾನಕನ ನಾನು ಹೇಗೆ ಮಾಡಿದೆ ಅಂತ ನಿಮಗೆ ಬೇಗ ಬೇಗ ಹೇಳ್ತೀನಿ ಬನ್ನಿ. ನಾನಿಲ್ಲಿ ಒಂದು ಕಪ್ ಆಗೋಷ್ಟು ಬೆಲ್ಲದ ಪುಡಿ ತಗೊಂಡಿದ್ದೀನಿ. ಬೆಲ್ಲದ ಪುಡಿನೇ ಹಾಕಬೇಕು, ಆವಾಗ ಕಬ್ಬಿನ ಜ್ಯೂಸ್ ಥರನೇ ಬರುತ್ತೆ ಟೇಸ್ಟು. 2 ಸ್ಪೂನ್ ಆಗೋಷ್ಟು ನಿಂಬೆಹಣ್ಣಿನ ರಸ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು 5ರಿಂದ 8 ಪುದೀನ ಎಲೆ ತಗೊಂಡಿದ್ದೀನಿ. ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ. ಇದಿಷ್ಟನ್ನು ಸ್ವಲ್ಪ ನೀರಾಕಿ ಚೆನ್ನಾಗಿ ರುಬ್ಕೋಬೇಕು. ನೋಡಿ, ರುಬ್ಬಿ ಆಗಿದೆ. ಈಗ ಇದಕ್ಕೆ ಐಸ್ ಕ್ಯೂಬ್ಸು ಅಥವಾ ಚಿಲ್ಡ್ ವಾಟ್ರು ಏನು ಬೇಕಾದರೂ ಹಾಕ್ಕೊಳ್ಳಿ. ನಾನು ಚಿಲ್ಡ್ ವಾಟ್ರ್ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು ಬೌಲ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಇದನ್ನು ನೀವು ಸೋಸ್ಕೊಂಡಾದರೂ ತಗೊಳ್ಳಿ ಅಥವಾ ಹಾಗೆ ಆದರೂ ತಗೊಳ್ಳಿ. ನಾನು ಸ್ವಲ್ಪ ಕಲರ್ಫುಲ್ಲಾಗಿ ಕಾಣಿಸ್ಲಿ ಅಂತ ಅಂದ್ಬಿಟ್ಟು ನಾನು ಹಾಗೆ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಗ್ಲಾಸ್ಗೆ ಹಾಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ. ಬೆಲ್ಲ, ಶುಂಠಿ, ಪುದೀನ ಎಲ್ಲ ತುಂಬ ಟೇಸ್ಟ್ ಕೊಡುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಈ ಬೇಸಿಗೆನಲ್ಲಿ ಈ ಥರ ಡ್ರಿಂಕೆಲ್ಲ ಮಾಡ್ಕೊಂಡು ಕುಡೀರಿ. ಕುಡಿತಾ ಇದ್ದರೆ ಸೇಮ್ ಕಬ್ಬಿನ ಜ್ಯೂಸ್ ಥರನೇ ಇರುತ್ತೆ. ಇನ್ಸ್ಟೆಂಟಾಗಿ ಕಬ್ಬಿನ ಜ್ಯೂಸು ಅಂತಲೂ ಹೇಳ್ಬೋದು ಇದನ್ನು. ಈ ವಿಡಿಯೋ ಇಷ್ಟ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ. ಮತ್ತು ಸಬ್ಸ್ಕ್ರೈಬ್ ಆಗದೆ ಯಾರು ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ. Thanks for watching. ಎಲ್ಲರಿಗೂ ಶುಭ ದಿನ.